ಏ ಇವಳೇ, ಏ ಬಜ್ಜಿ, ಏ ಬಜ್ಜಿ, ಉಣ್ಣಕ್ಕೆ ಇಟ್ಕೊಂಬಾರಜ್ಜಿ.
ಅಯ್ಯೇ ಅಜ, ಏನಾಗತ್ತೆ ಅಜ್ಜ ನಿನಗೆ ಹಂಗೆ ಬಡ್ಕಂತೀಯ? ಹಾಂ, ನಮ್ಮನೇನು ದೊಡ್ಡ ಅರಮನೆನ ನಂಗೆ ಕೂಗ್ತೀಯಲ್ಲ ಅಜ್ಜ. ಹಾಂ, ಮೆಲ್ಲಗೆ ಬಂದು ಮಾತಾಡಕ್ಕೆ ಬರಲ್ಲ ನಿನಗೆ? ಹಾಂ, ಪಕ್ಕದ ಮನೆಗೆ ಕೇಳಿಸ್ಬೇಕು ನೋಡು, ಪಕ್ಕದ ಮನೆಗೆ ಯಾರು ಏನು ಆತೇನಂತ ಓಡ್ ಬರ್ಬೇಕು ಎಲ್ಲರೂ. ಹಂಗೆ ಮಾತಾಡ್ತೀಯಲ್ಲ ಅಜ್ಜ ನೀನು, ಗೊತ್ತಾಗಲ್ಲ ನಿನಗೆ? ಅಯ್ಯಯ್ಯೇ, ಒಂದೇ ಸಮನೆ ಬಡ್ಕಂತೀಯ ನೋಡಿ ನೀನು. ಎಲ್ಲಿ ಒಳಗೆ ಕೆಲಸ ಮಾಡ್ತಿರ್ತೀವಿ ನಾವು, ಒಂಚೂರು ಗೊತ್ತಾಗಲ್ಲ ಏನಜ್ಜ ನಿನಗೆ ನಿಧಾನಕ್ಕೆ ಮಾತಾಡ್ಬೇಕು ಅನ್ನೋದು?
ಅಯ್ಯೋ ಅಜ್ಜಿ, ನಾನು ಮೆಲ್ಲಕ್ಕೆ ಮಾತಾಡಿದ್ನಲ್ಲ ಅಜ್ಜಿ. ಅಯ್ಯಯ್ಯೋ, ನಾನು ಮಾತಾಡೋದು ಕಷ್ಟ ಆತಲ್ಲಪ್ಪ ಈ ಅಜ್ಜಿ ಕಾಲಕ್ಕೆ ಮನೆಗೆ. ಹ್ಞೂ, ಹೋಗ್ಲಿ ಬಿಡಜ್ಜಿ ಅತ್ಲಾಗೆ. ಉಣ್ಣಕ್ಕೆ ಇಟ್ಕೊಂಬರಜ್ಜಿ, ಹೊಟ್ಟೆಸ್ಬಿಡತ್ತೆ. ನಾನು ತೋಟದ ಕಡೆ ಕಡ್ಡಾಡ್ಕೊಂಬತ್, ನೀವು ಹೋಗಿ ಉಣ್ಣಕ್ಕೆ ಇಟ್ಕೊಂಬರ್ಲಿ. ಅವ್ನು ಇವನು ಮ್ಯಾಗ್ಲ ಮನೆ ಶಾಂತ, ಅವನೇನೋ ಕೋಳಿ ತಂದಾನಂತೆ, ನೋಡ್ಕೊಂಬತ್ ನೀವು ಹೋಗಿ. ಹೊಸವು ಆ, ಅವೇನೋ ಮರಿ ಆಗ್ತಾವಂತೆ, ಅದಕ್ಕೆ ಈಗಲೇ ಸಣ್ಣ ಇದ್ದವು ತಂದು ಸಾಕ್ತೀನಿ ಅಂತ ಹೇಳ್ತಿದ್ನಪ್ಪ. ಅದಕ್ಕೆ ನೋಡ್ಕೊಂಬರೋಣ, ಏನಾನ ಗಿಟ್ ಗಿಟ್ ಅಂದರೆ ನಾವು ತಂದು ಬಿಡೋಣ. ನೋಡ್ಕೊಂಬತ್ನಿ, ಒಂದಿಟ್ಟು ಉಣ್ಣಕ್ಕೆ ಇಟ್ಕೊಂಬರಜ್ಜಿ.
ಏ ಅಜ್ಜ, ನಾನೆಲ್ಲಿ ಇಟ್ಕೊಂಬಂದು ಕೊಡೋಣ ನಿನಗೆ? ಆಗಲೆಲ್ಲ ನನಗೆ ಕಾಲು ನೈತವೆ ಒಳಕ್ಕೆ ಬಡಕ್ಕೆ ಓಡಾಡಕ್ಕೆ. ಆ, ಅದಕ್ಕೆ ನಾನು ಬಂದು ಕುತ್ಕೊಳಣ ಅಂತ ಬರ್ತಿದ್ದೆ, ಅದೇ ಟೈಮಿಗೆ ನೀನು ಕೂಗಿದೆ ನೋಡು, ಅದಕ್ಕೆ ಬಂದು ಮಾತಾಡಿದೆ ಏನಂತ. ನನ್ನ ಸೊಸೆಗೆ ಹೇಳ್ತೀನಿ ತಡಿ, ಇಟ್ಕೊಂಬಂದು ಕೊಡ್ತಾಳೆ. ಏ ನಾನೆಲ್ಲ ಇಟ್ಕೊಂಬರೋದ್ನಜ್ಜ ನಿನಗೆ?
ಅಯ್ಯಯ್ಯೋ, ಈ ಅಜ್ಜಿನ ಕತೆ ಕೇಳಕ್ಕಾಗಲ್ಲಪ್ಪ ನಿನಗೆ. ಯಾವ ನೋಡಿದ್ರು ಇದೇ ರಾಮಣ್ಯ, ಕೈ ಕಾಲು ನೈತವೆ, ಆ ನೈತದೆ, ಇದು ನೈತದೆ ಅಂತ.
ಯಶೋದಮ್ಮ, ಯಶೋದಮ್ಮ, ನಿಮ್ಮ ಮಾವು ಉಣ್ಣಾಕಂತ ಇಟ್ಕೊಡವ. ಹಾ ಆಯ್ತು ಸರಿ, ತಡೀರತ್ತೆ ಇಟ್ಕೊಂಬಂದೆ. ಇವನು ಮಂಜ ಎಲ್ಲೋದ್ನ ಅಂತ ಆ, ಬೆಳಿಗ್ಗೆಯಿಂದ ಕಾಣಂಗಿಲ್ಲಲ್ಲ ಅವನು. ಹಾ, ಉಣ್ಣ ಬಿಟ್ಟು ಎತ್ಲಾಗ ಹೋತಾವ ಈ ಹುಡುಗ.
ಓ, ಇನ್ನ ಬಂದಿಲ್ಲೇನೋ ಹುಡುಗ? ಬಂದು ಉಣ್ಣ ಬಿಟ್ಟು ಎತ್ತ ಓತಿದ್ದು? ಮನೆಗೆ ಇರ್ಲಿಲ್ಲೇನಜ್ಜಿ ಅದು ಹುಡುಗ? ಎಲ್ಲೆಲ್ಲಿ ತಿರುಗ್ತತೇನೋ.
ಹ್ಞೂ, ಈಗ ನನ್ ಕೇಳಜ ನೀನು, ಆ ಹುಡುಗಗೆಲ್ಲ ನೀನೇ ನೋಡು ಸದ್ರ ಕೊಟ್ಟು ಬೆಳೆಸಿರೋದು. ಆ ಹುಡುಗ ಮುಂಚೆ ಕಾಲ್ ಬಿಟ್ಟು ಹೊರಕ್ಕೆ ಇಡ್ತಿದ್ದಿಲ್ಲ, ಮನೆ ಬಿಟ್ಟು ಕಾಲು ಹಿಂಗೆ ಎರಡು ಮಾಡ್ತಿರ್ಲಿಲ್ಲ ಮನೆಯಿಂದ ಹೊರಗೆ. ಹ್ಮ್, ನೀನೇ ನೋಡಿ ಎಲ್ಲ ಕಳಿಸಿದ್ದು, ಹಿಂದಿಂದ ಹಿಂದಿಂದ ಕರ್ಕೊಂಡೋಗಿ. ಹ್ಮ್, ಈಗ ಅರವನ್ಗೂ ಎದ್ರಂಗಿಲ್ಲ, ಅರಪ್ಪಗೂ ಎದ್ರಂಗಿಲ್ಲ, ಇನ್ನೇನು ನಮಗೆ ಎದುರ್ತಾವು ಅವು? ಅಯ್ಯಯ್ಯೇ, ಎಲ್ಲ ನೀನೇ ನೋಡಿದ ಕಲ್ಸಿರೋದು. ಆ ಹುಡುಗ ಮನೆನೇ ಸೇರ್ದಂಗೆ ಆಗ್ಬಿಡತ್ತೆ. ಆ ಹೊರಗೆ ಎಲ್ಲ ಎಲ್ಲಿ ಅಂಗಡಿ ಸಿಗ್ತದೆ ಅಲ್ಲಿ ನೀನು ರೊಕ್ಕ ಕೊಟ್ಟು ಕಳಿಸಿ ತಿನ್ನೋದನ್ನ ಮನೆ ಕೂಳೆ ಬಿಟ್ಬಿಡತ್ತ ಆ ಹುಡುಗ. ಅವು ಎಲ್ಲ ಒಣಕೊಂಡು ಹೋಗ್ಬಿಡತ್ತದು.
ಅಯ್ಯೋ ಅಜ್ಜಿ, ನಾನೇ ಎಲ್ಲ ಇದು ಮಾಡಿದ್ದೀನಿ, ನನ್ನ ನಂಗೆ ಮಾತಾಡ್ತೀಯಲ್ಲ. ಅಯ್ಯಯ್ಯೇ, ಬಾರಿ ಬಿಡು ನೀನು, ಕೇಳಕ್ಕಿಲ್ಲ ನಿಂದು. ಅಲ್ಲ ಅಜ್ಜಿ, ನಾನೇನೋ ಮೊಮ್ಮಗನ ಪ್ರೀತಿಗೆ ದುಡ್ಡು ಕೊಟ್ಟು ಒಂದಿಟ್ಟು ತಿನ್ನೋದು ಕೊಡಿಸ್ ನಾವು ಅಂಗಡಿಯಾಗ, ಅದಕ್ಕೆ ನಾನೇ ಎಲ್ಲ ಕಲ್ಸಿದ್ದೀನಿ, ನಂಗೆ ಮಾತಾಡ್ತೀಯಲ್ಲವ.
ಅವರಪ್ಪ ಹೇಳಲ್ಲ ಕೇಳಲ್ಲ, ಹೋಗ್ತಾನೆ ಹೊಲಕ್ಕೆ. ಆ ಹುಡುಗನ ಎದುರಿಸೋದಿಲ್ಲ ಬದರ್ಸೋದಿಲ್ಲ. ಆ ಹುಡುಗ ಅಂಕ್ ಮೇರಿಯಕ್ಕೆ ನಿಂತ್ಬಿಡ್ತಾನೆ ಹುಡುಗ ಜೊತೆಗೆ. ನಾನೇ ಇದು ಅಂದಂಗೆ ಮಾತಾಡ್ಬೇಡ ನೀನು, ಸುಮ್ಕಿರು. ನಾನೇನು ಮಾಡಿಲ್ಲ ಹುಡುಗಿಗೆ.
ಅತ್ತೆ ತಗೊಳ್ರಿ ಅತ್ತೆ, ಕೊಡ್ರಿ ಮಾವು ಊಟನ ಇಟ್ಕೊಂಬಂದಿದ್ದೀನಿ. ಅಯ್ಯೋ ಕೊಡೋಗವ, ಇನ್ನೇನು ಮತ್ತೆ ನಾನು ಒಂದ್ಸರಿ ಕೊಡುವ ನೀನೇ. ಹ್ಞೂ ಸರಿ ಐತೆ, ಕೊಡ್ತೀನಿ ಬಿಡ್ರಿ ಅತ್ತೆ. ಮಾವ ತಗೊಳ್ರಿ ಮಾವ, ಊಟ ಮಾಡ್ರಿ, ನೀರು ತಗೊಂಬರ್ತೀನಿ ಹೋಗಿ.
ಅಯ್ಯೋ ಏನವ ಅದು, ಏನವ ಹಂಗೆ ತಕೊಂಬಂದಿದೀಯ? ಚಪಾತಿ ಆಗಿದ್ದಂಗೆ ಅದಾವಲ್ಲವ ಅವು.
ಹ್ಞೂ ಹೌದು ಮಾವ, ಚಪಾತಿ ಪಲ್ಯ ಮಾಡಿದ್ದೀನಿ, ತಗೊಳ್ರಿ ಊಟ ಮಾಡ್ರಿ.
ಏ ಅವ ನನಗೆ ಬೇಡ ಕಣವ ಚಪಾತಿ, ಗ್ಯಾಸ್ಟ್ರಿಕ್ ಆಗಿಬಿಡ್ತಾವ ಕಣವ ನನಗೆ. ಈ ಬೆಳ್ ಬೆಳ್ಕರತಿಗೆ ಚಪಾತಿ ತಿಂದ್ಬಿಟ್ರೆ ಏ ಬೇಡ ಕಣವ. ಏನಾನ ಒಂದಿಟ್ಟು ಮುದ್ದೆ ಮಾಡ್ಬೇಕಿಲ್ಲೇನವ? ಮುದ್ದೆ ಸಾರು ಒಂದು ಮುದ್ದೆ ಉಂಡು ಇಟ್ಟು ಮೇಲೆ ಅನ್ನ ಉಂಡ್ಬಿಟ್ರೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಊಟ ಬಗ್ಸಲ್ಲ ಕಣವ ಹೊಟ್ಟೆ. ಏ ಇವೆಲ್ಲ ಏನು ಮಾಡ್ತೀವಿ ತೆಗಿಯವ, ಗ್ಯಾಸ್ಟ್ರಿಕ್ ಆಗಿಬಿಡ್ತವೆ ಚಪಾತಿ ಗಿಪಾತಿ ಎಲ್ಲ.
ಏ ಮಾವ ಇಲ್ಲ ಮಾವ, ನಾನು ಮುದ್ದೆ ಮಾಡ್ಬೇಕು ಅನ್ಕೊಂಡಿದ್ದೆ, ಇದು ಹಿಟ್ಟು ಖಾಲಿ ಆಗ್ಬಿಟ್ಟೈತೆ. ಜಿನ್ನಕ್ಕೆ ಹೋಗಿ ಹಾಕ್ಸ್ಕೊಂಬರ್ಬೇಕು. ರಾಗಿ ಜೋಳ ಎರಡು ಮಾಡಿಟ್ಟಿದ್ದೀನಿ. ನಿಮ್ಮ ಇವರಿಗೆ ಹೇಳಿದ್ದೆ ಹಾಕ್ಸ್ಕೊಂಬರಕ್ಕೆ, ಅವ್ರು ಹೋಗಿಲ್ಲ ಏನಿಲ್ಲ, ಅದಕ್ಕೆ ಇವತ್ತು ಇಟ್ಟಿಲ್ಲ ಮಾವ. ನಾನೇ ಹೋಗಿ ಬರ್ತೀನಿ ಮಧ್ಯಾಹ್ನ ಕಡೆಗೆ ಜಿನ್ನಕ್ಕೆ. ಈಗ ಸದ್ಯ ಕುಂಟಾಡ್ರಿ ಮಾವ, ಚಪಾತಿ ಏನು ಆಗಲ್ಲ, ಒಂದು ಹೊತ್ತು ಊಟ ಮಾಡ್ಬೇಕು ಎಲ್ಲದನ್ನು.
ಏ ಬೇಡ ಕಣವ ನನಗೆ, ಹಂಗಿದ್ರು ಬೇಡ. ಏನಾನ ಒಂದಿಷ್ಟು ಹಾಲು ಏನಾದ್ರು ಇದಾವೆ ನಾವ, ಹಾಲಿದ್ರೆ ಒಂದಿಟ್ಟು ಒಂದಿಟ್ಟು ಸಕ್ಕರೆ ಹಾಕ್ಕೊಂಬರೋಗೋ ಇಲ್ಲಿ ಸಾಕು. ನನಗೆ ಬೇಡ ಕಣವ ಇವು ಚಪಾತಿ ತಿಂದ್ಬಿಟ್ರೆ ಬರೇ ಇದು ಆಗ್ಬಿಡ್ತದೆ ಗ್ಯಾಸ್ಟ್ರಿಕ್ ಆಗಿ, ನನಗೆ ತಡ್ಕೊಳಕ್ಕಾಗಲ್ಲವ, ಎದಿಗಟ್ರಿ ಬಿಡ್ತತೆ. ಈ ವಯಸ್ಸಿನ ಚಪಾತಿ ಗಿಪಾತಿ ಎಲ್ಲ ತಿನ್ನೋದ. ಅನ್ನನ ಮಾಡಿಲ್ಲ ನಾವ, ಒಂದಿಟ್ಟು ಅನ್ನ ಇದ್ರೆ ಇಟ್ಕೊಂಬ, ಇಲ್ಲಾಂದ್ರೆ ಹಾಲ್ನ್ಯಾಕ ಒಂದಿಟ್ಟು ಉಪ್ಪನ ಸಕ್ಕರೆನ ಹಾಕ್ಕೊಂಬರೋಗೋ ಇಲ್ಲಿ ಸಾಕು. ಮಧ್ಯಾಹ್ನ ಕಡೆಗೆ ಏನೋ ಮಾಡ್ಕೊಂಡು ಉಂಡ್ರಾತೋ ಎಲ್ಲರೂ ತರೋಗೋ ಇಲ್ಲಿ ಸಾಕು. ಅನ್ನ ಈ ಚಪಾತಿ ಬೇಡ ತೆಗಿಯವ.
ಇಲ್ಲ ಮಾವ, ಅನ್ನ ರಾತ್ರಿದಿತ್ತು, ಅತ್ತೆ ನಾನು ಉಂಡ್ವಿ. ಮತ್ತೆ ನಿಮಗೆ ಬಿಸಿದ್ ಮಾಡ ಅಂದರೆ ಮಾಡಿಕೊಡ್ತೀನಿ ಈಗ.
ಏ ಈಗಿನ್ನೇನು ಬಿಸಿ ಮಾಡ್ತೀಯವ ತೆಗಿಯತ್ಲಾಗೆ ಹೋಗಿ ಇಟ್ಟು ಬೇಡವು ಚಪಾತಿ ಗಿಪಾತಿ ಏನು ಬೇಡ. ಒಂದು ಲೋಟ ಹಾಲು ಕಾಸ್ಕೊಂಡು ಒಂದಿಟ್ಟು ಸಕ್ಕರೆನೋ ಉಪ್ಪು ಹಾಕ್ಕೊಂಬರೋಗಿಲ್ಲಿ ಕುಡಿತು ಹೋಗವ ಸಾಕು ಹೋಗು. ಈ ಚಪಾತಿ ಗಿಪಾತಿ ಬೇಡ ಹೋಗವ, ಮತ್ತು ಗ್ಯಾಸ್ಟ್ರಿಕ್ ಆದರೆ ತೂ ನನಗೆ ಬೇಡದು.
ಅಲ್ಲ ಕಣದೆ ನೀನು, ಹಾಂ ಹೇಳು. ಜಿನ್ನಕ ಹೋಗಿ ಬರೋರು ಇಲ್ಲ ಏನಿಲ್ಲ, ಕಾಲ್ ಮಾಡಿಟ್ಟು ಮೂರು ದಿನ ಆಗೈತೆ ಮನೆಗೆ. ಹಾಂ ಯಾರು ನಾವು ಹೋಗಿ ಬರೋಕ್ಕಾಗ್ತತೆ? ಆ ಹುಡುಗಿ ಹೋಗ್ತಾಳಂತ ಮಧ್ಯಾಹ್ನ. ಅಯ್ಯಯ್ಯೇ, ಹೋಗಿ ಒಂದಿಟ್ಟು ಕಾಳು ಹಾಕ್ಸ್ಕೊಂಬರಂಗಿಲ್ಲ ಏನಿಲ್ಲ, ಈಗ ಚಪಾತಿ ಬೇಡಂತೆ. ಏ ತಿನ್ನಜ, ಏನೂ ಆಗಲ್ಲ, ಕಂಡಿದ್ದೀನಿ ನಿನ್ನ ಗ್ಯಾಸ್ಟ್ರಿಕ್ನ. ಅಯ್ಯಯ್ಯೇ ಕೇಳಕ್ಕಿಲ್ಲ ಈ ಅಜ್ಜಂದು. ಎಲ್ಲರ ಮನೆಗೆ ಒಂದೇ ಆದರೆ ಈ ಅಜ್ಜಂದೇ ಒಂದು ರಾಡಿ, ಕೇಳಕ್ಕಿಲ್ಲ ಉಣ್ಬೇಕಾರೆ.
ಓ ಅಜ್ಜಿ ನೀನು ಸುಮ್ಕಿರು, ನಿನಗೇನು ಗೊತ್ತಾಗಂಗಿಲ್ಲ. ನನ್ನ ಹೊಟ್ಟೆ ನನಗೆ ಗೊತ್ತು, ನನ್ನ ಆರೋಗ್ಯ ನನ್ನ ಕೈಯಾಗೈತೆ.
ನೀನು ಎಲ್ಲ ಮನೆ ಕೂತ್ಕೊಂಡು ಸಣ್ಣಕ್ಕೆ ಮೇಯ್ತಿಯಲ್ಲ, ಹಂಗೆ ಅನ್ಕೊಂಡಿದೀಯ ನನ್ನ. ನನಗೆ ಅವೆಲ್ಲ ಆಗಂಗಿಲ್ಲ. ರೊಟ್ಟಿ ಮುದ್ದೆ ಬೇಕು ನನಗೆ. ಈ ಚಪಾತಿ ಇವೆಲ್ಲ ಏನಿವು? ಹ್ಞೂ, ತೆಗೆ ತೆಗೆ, ಬೇಡ ನನಗೆ. ಏ ಹೋಗವ್ವ, ಚಪಾತಿ ಗಿಪಾತಿ ಏನು ಬೇಡ. ಆ ಹುಡುಗ ಉಂಟಿಲ್ಲ ನೋಡೋಗಿಲ್ಲ, ಎತ್ಲಾಗ ಗೊತ್ತದು ಹುಡುಗ. ಇಟ್ಕೊಡೋಗಿಲ್ಲ, ಅದು ಕುಂಡ್ಲಿ. ನನಗೆ ಒಂದು ಲೋಟ ಹಾಲು ತಗೊಂಬರೋಗಿಲ್ಲ ಸಾಕು.
ಹ್ಞೂ, ನಿನ್ನಿಂದನೇ ನೋಡು, ಆ ಹುಡುಗನ ಹಂಗೆ ಕಲ್ತು ಬಿಡತ್ತೆ. ಮನೆಗೆ ಉಣ್ಣಂಗಿಲ್ಲ ಏನಿಲ್ಲ, ಅದೆಲ್ಲಿ ಹೋಗತ್ತೋ ಏನೋ ಅದು.
ಅಮ್ಮ ಅಮ್ಮ, ಓ ಅಜ್ಜಿ, ಯಾಕೆಲ್ಲ ಇಲ್ಲೇ ನಿಂತಿದ್ದೀರಾ?
ಹ್ಞೂ, ಬಂದ್ ನೋಡವ್ವ ನಿಮ್ಮ ಸುಪುತ್ರ, ಕೇಳು ಅದೇನು ಹೇಳ್ತಾನೆ, ಅದೇನು ತಂದದಾನ ಊರಾಗಿಲ್ದು ಸುದ್ದಿನ. ಏ ಮಂಜು, ಎಲ್ಲೋಗಿದ್ದೆ ನೀನು? ಊಟ ಮಾಡೋದು ಬಿಟ್ಟು ಬಾಯ್ಲಿ ಊಟ ಮಾಡು.
ಆ, ಅಮ್ಮ, ನಿನ್ ಗೊತ್ತಲ್ಲ, ಇವನ್ ಪೆಂಟರ್ ಮಂತಕ್ ಹೋಗಿದ್ದೆ. ಪೆಂಟ ಹೊಲ್ಟದ ನಾಳೆ ಸ್ಕೂಲಿಗೆ ಹೋಗಕ್ಕೆ. ನಾನು ಅದಕ್ಕೆ ಹೊಲ್ಟೇನಿ. ನನಗೆ ಗಡಗಡ ಉಣ್ಣಕ್ಕೆ ಇಟ್ಕೊಂಡು ಕುಡಿಲಿ, ಹೊರಡ್ಬೇಕು ನಾನು ಬ್ಯಾಗ್ ತಕೊಂಡು ಸ್ಕೂಲಿಗೆ.
ಓ ಅಜ್ಜಿ, ನೋಡಿಲ್ಲಿ, ಆ ಹುಡುಗ ಇಸ್ಕೂಲಿಗೆ ಹೋಗೋದಿಲ್ಲ ಏನಿಲ್ಲ ಅಂತ ನನ್ ಬೈತಿದ್ದಲ್ಲ. ನೋಡಲ್ಲ, ಆ ಹುಡುಗ ಎಲ್ಲ ಇಸ್ಕೂಲಿಗೆ ಹೊಲ್ಟತ್ತೀಗ. ಉಣ್ಣ ಕೊಡು ಅಂತ ರೌಂಡ್ ಕೇಳ್ತತೆ. ನೀ ನನ್ನ ಮೇಲೆ ಮಾತಾಡ್ತೀಯ ಸುಮ್ ಸುಮ್ಮನೆ, ಇಲ್ಲದ್ದು ಇದ್ದದ್ದು.
ಅದೇನ ಮಂಜ, ಹ್ಞೂ ದಿನ ಇಸ್ಕೂಲಿಗೆ ಹೋಗಕ್ಕೆ ಆಟ ಮಾಡ್ತಿದ್ದೆ, ಇವತ್ತೇನು ಇಸ್ಕೂಲಿಗೆ ಹೋಗ್ತೀನಿ ಊಟ ಕೊಡು ಅಂತಿದ್ದೀಯ ನಿಮ್ಮ ಅವ್ಗೆ?
ಅಯ್ಯೋ, ಈ ಹೊತ್ತಿದ್ ಒಳ್ಳೆ ಕತೆ ಅದಪ್ಪ. ಈ ಸ್ಕೂಲಿಗೆ ಹೋಗಲ್ಲ ಅಂದ್ರೆ ಈ ಸ್ಕೂಲಿಗೆ ಹೋಗು ಹೋಗು ಅಂತ ಬಡ್ಕೊಂಡತೆ. ಈ ಸ್ಕೂಲಿಗೆ ಹೋಗ್ತೀನಿ ಅಂದ್ರೆ ಯಾಕೋ ಈ ಸ್ಕೂಲಿಗೆ ಹೊಲ್ಟಿದೀಯ ಅಂತ ಕೇಳ್ತತೆ. ಸುಮ್ಕೆ ರಜಿ. ಅಮ್ಮ, ನೀನು ಊಟ ಕೊಡಮ್ಮ ನನಗೆ, ನಾನು ಉಂಡು ಹೋಗ್ತೀನಿ.
ಹ್ಞೂ ತಗೊಳಪ್ಪ, ಇಟ್ಕೊಂಬಂದಿದ್ದೀನಿ, ಚಪಾತಿ ಮಾಡಿದ್ದೀನಿ, ತಾ ಉಂಡು ಹೋಗು.
ಆ, ಅದನ್ನ ಅಜ್ಜಿಗೆ ಇಟ್ಕೊಂಡ್ ಬಂದಿದ್ದೆ ನಾನು. ನನಗೆ ಕೊಟ್ರೆ ಅಜ್ಜಿ ಕೊಡಮ್ಮ, ಉಂಡ್ಲಿ. ನಾನು ಬೇರೆದ್ ಇಟ್ಕೊಂಡ್ ಕೊಡು, ಉಣ್ತೀನಿ ನಾನು.
ಮಜ್ಜಿಗೆ ಚಪಾತಿ ಬೇಡಂತಪ್ಪ, ಮುದ್ದೆ ಬೇಕಂತೆ. ಆ, ಉಣ್ಣಲ್ಲಂತ ನಿಮ್ಮ ಅಜ್ಜ, ಮುದ್ದೆನೇ ಉಣ್ತೈತಂತೆ. ತಗ ನೀನು ಉಂಡು ಹೋಗು, ಟೈಮ್ ಆಗ್ತೈತೆ ನಿಂಗೆ ಸ್ಕೂಲಿಗೆ.
ಹ್ಮ್ ಸರಿ ಆಯ್ತು ಕೊಡಮ್ಮ. ಅಜ್ಜಿಗೆ ಏನಾನ ಉಣ್ಣಕ್ ಮಾಡ್ಕೊಂಡ್ ಕೊಡಮ್ಮ, ಪಾಪ ಅಜ್ಜ ಉಪವಾಸ ಇರ್ತತ ಮನೆಗೆ.
ಹ್ಞೂ ಮಾಡ್ಕೊಂಡ್ ಕೊಡ್ತೀನಪ್ಪ, ಹಾಲು ಕೊಡ್ಬೇಕಂತೆ, ಹಾಲು ಕೊಡ್ತೀನಿ. ಬಾ ಈ ಕಡೆಗೆ, ನೀನು ಕಟ್ಟೆ ಮೇಲೆ ಕುತ್ಕೊಂಡು ಉಂಡು ಹೋಗ್ ಬಾ ಇಲ್ಲಿ.
ಹ್ಞೂ ಕೊಡಮ್ಮ, ಆ ಕಡೆ ಕೊಕ್ಕಿನ ಕಟ್ಟೆ ಮೇಕೆ.
ಹ್ಞೂ ತಗ ಉಣ್ಣು.
ಅಜ್ಜ ಬಾರಜ, ಉಣ್ಣನಿಬ್ರು.
ನಂಗೆ ಬೇಡ ಕಣಪ್ಪ, ಅವ್ನ್ ಚಪಾತಿ ತಿಂದರೆ ನನಗೆ ಗ್ಯಾಸ್ಟ್ರಿಕ್ ಆಕತೆ. ನೀನು ಉಂಡು ಹೋಗಪ್ಪ, ಸ್ಕೂಲಿಗೆ ಹೋಗಪ್ಪ. ಚೆನ್ನಾಗಿ ಓದ್ಕೇಳಪ್ಪ ಮೊಮ್ಮಗನೇ.
ಹ್ಞೂ ಸರಿ ಕಣತ್ತ, ಆತು, ನಾನು ಹೋಗ್ತೀನಿ. ತೆಗಿಲಿ ಈ ಕಡೆ ಇಲ್ಲಿ, ಉಣ್ಬೇಕು ನಾನು.
ಹ್ಞೂ ಬಾರಪ್ಪ, ಆಯ್ತು, ಆರಾಮ ಕುತ್ಕೊಂಡು ಉಂಡು ಬಾ ಇಲ್ಲಿ ಕಟ್ಟೆ ಮೇಲೆ.
ಅಮ್ಮ, ಚಪಾತಿ ಪಲ್ಯ ಚೆನ್ನಾಗಿ ಮಾಡಿದಿ ಕಣಮ್ಮ, ಚೆನ್ನಾಗೈತೆ.
ಹ್ಞೂ ಸರಿ ಆಯ್ತು ಉಣ್ಣಪ್ಪ, ನೀರು ತಗೊಂಬರ್ತೀನಿ, ನಿಮ್ಮ ಅಜ್ಜಿಗೆ ಹಾಲು ತಗೊಂಬರ್ತೀನಿ, ಹಂಗೆ ಉಣ್ತಿರು. ನನಗೊಂದಿಟ್ಟು ಯಶೋದಮ್ಮ, ಒಂದು ಲೋಟ ಟೀ ಇದ್ರೆ ಮಾಡ್ಕೊಂಡು ಕೊಡಮ್ಮ. ಹ್ಞೂ ಕೊಡುತ್ನಿ, ಏನು ಮಾಡೋಣ? ಸರಿ ಆಯ್ತು ಬಿಡ್ರಿ ಅತ್ತೆ, ಮಾಡ್ಕೊಂಬಂದು ಕೊಡ್ತೀನಿ, ಅದಕ್ಕೆ ಯಾಕೆ ಇದು ಮಾಡ್ತೀರಾ?
ಅಮ್ಮ ಸೊಸೆ.
ಹಾಂ ಹೇಳಿ ಮಾವ.
ಈ ಹಾಲ್ನಾಗ ಒಂದಿಟ್ಟು ಸಕ್ಕರೆ ಹಾಕ್ಯಂಬರವ, ಉಪ್ಪು ಗಿಪ್ಪು ಹಾಕಿಯ? ನಾನು ಸುಮ್ಮನೆ ಅಂದೆ ಮಾತಿನಾಗೆ, ಸಕ್ಕರೆ ಹಾಕ್ಯಂಬರ ಒಂದಿಟ್ಟು.
ಹ್ಞೂ ಸರಿ ಆಯ್ತು ಬಿಡಿ ಮಾವ, ಹಾಲಿಗೆ ಉಪ್ಪು ಹಾಕ್ಕೊಂಬರಲ್ಲ ನಾನು, ಸಕ್ಕರೆನೇ ಹಾಕೊಂಬರ್ತಿದ್ದೆ, ಹಾಕೊಂಬಂದು ಕೊಡ್ತೀನಿ ಇರ್ರಿ. ಅತ್ತೆಗೆ ಹಾಗೆ ಒಂದು ಲೋಟ ಟೀ ಅಂತೆ ಮಾಡ್ಕೊಂಬರ್ತೀನಿ ಎಲ್ರಿಗೂ. ಹ್ಞೂ ಸರಿ ಆಯ್ತು ಹೋಗವ, ನಾವು ಟಿ ವಿ ನೋಡ್ತೀವಿ ಕುತ್ಕೊಂಡು, ಮಾಡ್ಕೊಂಬರೋಗವ. ಆ ಹುಡುಗಿಗೆ ಏನು ನೋಡಿ ಕೇಳವ.
ಅಮ್ಮ, ನನಗೇನು ಬೇಡ ಕಣಮ್ಮ, ಸಾಕು.
ಹ್ಞೂ, ನೀನ ಬಾ ಇಲ್ಲಿ ಎದ್ದು ಅಡಿಗೆ ಮನೆಗೆ. ನೀರು ನೀರು ಅಲ್ಲೇ ಇದಾವೆ, ಬಾ ಇಲ್ಲಿ.
ಹ್ಮ್, ಉಂಡು ಬತ್ನಿ.
ಸರಿ, ಒಳಕ್ಕೆ ಎದ್ದು ಬಾ.